ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ಎಲ್ಲರ ಹಾಗೆ ಇರದಿರುವುದು ನಿನಗೆ ಸಿಕ್ಕಿರುವ ಆಶೀರ್ವಾದ. ನಿನಗೆ ಬೇಕಾದ ಜೀವನ ನಿನಗೆ ಸಿಗುತ್ತದೆ. ಈಗ ಸಿಕ್ಕಿರುವ ಜೀವನ ಸುಖಮಯವಾಗಿರುತ್ತದೆ. ನಿನ್ನ ಗೊಂದಲಗಳನ್ನು ಬೆಳೆಯಲು ಬಿಡಬೇಡ. ನಿನ್ನ ಮನಸ್ಸನ್ನು ನನ್ನ ಕಡೆಗೆ ತಿರುಗಿಸು. ನಿನ್ನ ಮೇಲೆ ಅಪಾರವಾದ ಪ್ರೀತಿಯನ್ನು ಹೊಂದಿರುವ ನನಗೆ ನಿನ್ನನ್ನು ನೋಡಿಕೊಳ್ಳುವ ಕೆಲಸವನ್ನು ಬಿಟ್ಟರೆ ಬೇರೆ ಯಾವ ಕೆಲಸವೂ ನನಗಿಲ್ಲ. ಇಂದಿನಿಂದ ನಿನ್ನ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಆಗುತ್ತವೆ. ಈ ಗುರು ಹೇಳುವ ಮಾತು ಸುಳ್ಳಾಗದು. ನೋವನ್ನು ಬಿಡು, ಧೈರ್ಯವಾಗಿರು. ನಿನ್ನನ್ನು ಬೇಡವೆಂದು ಹೇಳಿದವರು ನಿನ್ನ ಸಹಾಯ ಕೇಳಿ ಬರುತ್ತಾರೆ. ತಮ್ಮ ಕಾರ್ಯಕ್ಕೆ ಮಾತ್ರವೇ ಮಹತ್ವವನ್ನು ನೀಡುವ ಹಲವಾರು ಜನರಿದ್ದಾರೆ. ಅವರನ್ನು ಬದಲಾಯಿಸಲು ನೀನು ಪ್ರಯತ್ನಿಸಬೇಡ. ಅದು ನಿನ್ನ ಕೆಲಸವೂ ಅಲ್ಲ. ಅವರು ಅವರ ಜೀವನ ನಡೆಸಲಿ, ನೀನು ನಿನ್ನ ಜೀವನವನ್ನು ನನ್ನ ಮಾರ್ಗದಲ್ಲಿ ಶಾಂತಿಯಿಂದ ನಡೆಸು. ನಿನ್ನೊಳಗಿನ ಶಾಂತಿಯನ್ನು ನೀನು ಅರಿಯಬೇಕಾದರೆ ಮೊದಲು ನಿನ್ನ ಪ್ರಯೋಜನಕ್ಕೆ ಬಾರದ ಆಲೋಚನೆಗಳನ್ನು ನಿರಾಕರಿಸು. ಬೇರೆಯವರಿಂದ ನಿನ್ನ ಕರ್ಮವಲ್ಲ, ನಿನ್ನಿಂದ ನಿನ್ನ ಕರ್ಮ. ನನ್ನ ಮಗುವೇ, ನಿನ್ನ ಬಳಿ ಬರುವ ಹಲವಾರು ಹೊಸ ಅವಕಾಶಗಳನ್ನು ಭಕ್ತಿಯಿಂದ ಸ್ವೀಕರಿಸು. ನನ್ನ ಮೇಲೆ ಭಾರವನ್ನು ಹಾಕಿ ನಿನ್ನ ಕಾರ್ಯಗಳನ್ನು ಪ್ರಾರಂಭಿಸು. ನಿನ್ನ ಅದೃಷ್ಟದ ಮೇಲೆ ನಂಬಿಕೆ ಇರಲಿ. ನೀನು ಯಾರನ್ನೂ ನಂಬುವುದು ಬೇಡ.
ನೀನು ನನ್ನನ್ನು ನಂಬು, ನಾನು ನಿನ್ನನ್ನು ನಂಬಿದ್ದೇನೆ. ನಮ್ಮಿಬ್ಬರ ನಂಬಿಕೆಯೇ ಸಾಕು, ನಾವಿಬ್ಬರೂ ಸಾಕು. ನಿನ್ನ ಬಯಕೆ ಏನೇ ಆಗಿದ್ದರೂ ಅದು ನಿನ್ನ ಸಾಧನೆಯಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.